ಇವತ್ತೇ ಕಮಿಷನ್ ಮಾಡ್ತಾರೆ.
ಕಳೆದ 20 ವರ್ಷ ಅಲ್ಲೇ ಕಳೆದಿದ್ದು, 20 ವರ್ಷ ಅಂದ ಅಲ್ಲೇ ಇದ್ದೆ.
ಸಂಬಂಧಿಕರಿದ್ದಾರ?
ನಾನು ದತ್ತು ತಗೊಂಡಿದ್ದು ಅಲ್ಲಿಂದಲೇ ಸರ್.
ನೀನ್ ದತ್ತು ತಗೊಂಡಿದ್ದೆ ಆಯ್ತು. ಇವ್ರು ಅಲ್ಲೇ ಬೇರೆ ಸಂಬಂಧಿಕರಿದ್ದಾರ?
ಇಲ್ಲ ಇಲ್ಲ ಸರ್.
ಅಕ್ಕ ತಂಗಿರು.
ಬಗ್ಗೆ ಕಾಳಜಿ ಇರೋದ್ರಿಂದ ಲಾಲ್ಬಾಗ್ನಲ್ಲಿ ಅವಕಾಶ ಕೊಟ್ಟರೆ.
ಲಾಲ್ಬಾಗ್ನಲ್ಲಿ ಮಾಡಿಲ್ಲ.
ಕಂಠೀರವ.
ಬೇರೆ ಕಡೆ ಎಲ್ಲ
ಆದೇಶ ಮಾಡಿದ್ರೆ
ವಿಶ್ವಕ್ಕೆ ಮಾಡ್ತೀವಿ ಅಂತ
ಊರಲ್ಲಿ ಮಾಡಿ.
ಬೆಂಗಳೂರಲ್ಲೇ ಮಾಡೋದು. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ಮಾಡೋದು.
ಅಲ್ಲೆಲ್ಲ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಮಾಡೋದು ಅಂತ ಇದೆ.
ನಾವು ಒಂಚೂರು ಆದೇಶ ಮಾಡಿದ್ರೆ.
ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಆದ್ರೆ ಪರಿಸರ ಕೆಲಸ ಮಾಡಿದಾರಲ್ಲ ಸರ್, ಪರಿಸರಕ್ಕೆ ಮಾಡಿದಾರಲ್ಲ, ಅಲ್ಲೇ ಮಾಡ್ಕೊಟ್ರೆ ಒಂಚೂರು ಅನುಕೂಲ, ಶಾಶ್ವತವಾಗಿ ಹೆಸರು ಉಳ್ಕೊಳತ್ತೆ.
ಕಂಠೀರವ.
224 ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರಲ್ಲಿ ಪಾರ್ಕ್ ಮಾಡಿದಿರಿ, ಸಾಲುಮರದ ತಿಮ್ಮಕ್ಕ ನೆರಳು ಯೋಜನೆ ಮಾಡಿರಿ, ಎಲ್ಲ ಮಾಡಿದಿರಲ್ಲ.
ಲಾಲ್ಬಾಗಲ್ಲೇ ಉತ್ತಮ ಅನ್ಸುತ್ತೆ ಅಣ್ಣ. ಅನುಕೂಲ ಆಗುತ್ತೆ, ಇದಾಗುತ್ತೆ ಅಂತ.
ಸ್ಮಾರಕ ಉಳ್ಕೊಳ್ಳುತ್ತೆ ಶಾಶ್ವತವಾಗಿ.
ಅಜ್ಜಿಯವರೊಂದು ಲೆಟರ್ ಇದೆ ಸರ್. ಸಾಲುಮರದ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನು ಬೇಲೂರಿನ ಶ್ರೀ ಚೆನ್ನಕೇಶವ
ಚೆನ್ನಕೇಶವ
ಅದಲ್ಲ ಅದಲ್ಲ ಅದಲ್ಲ.
113 ವರ್ಷ.
ಈಗ 114.
114 ವರ್ಷ.
114.
ವರ್ಲ್ಡಲ್ಲಿ ಟಾಪ್ 10 ಅಲ್ಲಿ ಟಾಪ್ 1 ಬೇರೆ ಸರ್ ಒಂದು ವರ್ಲ್ಡಲ್ಲಿ BBC ವಿಶ್ವದಲ್ಲಿ 40 ಲಕ್ಷ ಮಕ್ಕಳು ಓದ್ತಾರೆ. ಬೇರೆ ಬೇರೆ ತರಗತಿಯಲ್ಲಿ ಇವ್ರ ಪಾಠ ಇದೆ, ತಮಿಳುನಾಡಲ್ಲಿದೆ, ಆಂಧ್ರದಲ್ಲಿದೆ, ಬೇರೆ ಬೇರೆ ರಾಜ್ಯದ ಯೂನಿವರ್ಸಿಟಿಯಲ್ಲಿ ಇವ್ರದ್ದು ಪಾಠ ಇದೆ ಸರ್. ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದಾರೆ ಯಾರೂ ಇಲ್ಲ ಸರ್. ಸಾಮಾನ್ಯ ಒಂದು ಬಡತನದಲ್ಲಿ ಹುಟ್ಟಿ ಒಬ್ಬರ ಮನೇಲಿ ಜೀತಕ್ಕಿದ್ದು
ಕೊನೆ ಪಕ್ಷ ಕಂಠೀರವ ಆದ್ರೂ
ಅದು ಅಲ್ಲೇ ಇದ್ರೆ ಉತ್ತಮ ಅಂತ ಅವರು ಆಸೆ ಪಡ್ತಾ ಇದ್ದಿದ್ದು. ತುಂಬ ಗಿಡ ಮರ ಯಾವಾಗಲೂ ಅದರಲ್ಲೇ ಇರ್ತಾ ಇದ್ರಲ್ಲ.
ನಾನು ಹೇಳ್ತೀನಿ, ಮಾತಾಡ್ಬಿಟ್ಟು
ಸರ್.
ಕೊನೆಗೆ
ಎಲ್ಲಿ ಮಾಡಬೇಕು ಅಂತ.
ತಾವು ಹೇಳಿದ್ರ.